ಕಂಫರ್ಟಬಲ್ ಝೋನ್ ಇರುತ್ತೆ ಅಂದ್ರೆ ಒಂದು ಕಂಫರ್ಟ್ ಝೋನ್ ಅಂತ ಹೇಳ್ತೀವಿ ಆ ಕಂಫರ್ಟ್ ಝೋನ್ ಹೊರಗೆ ಒಂದು ಪ್ರಯತ್ನವನ್ನು ತಾವು ಮಾಡಬೇಕು ಪೇರೆಂಟ್ಸ್ ಕೂಡ ಅದೇ ರೀತಿಯಾದಂತ ಮಕ್ಕಳಿಗೆ ಮೋಟಿವೇಟ್ ಮಾಡ್ಬೇಕು ಸರ್ ಬೆಂಗಳೂರಿನಲ್ಲಿ ನಮ್ಮ ಮಕ್ಕಳು ಹೋಗಲ್ಲ ಧಾರವಾಡಲ್ಲೇ ಕೊಡಿಸಿ ಧಾರವಾಡ ಸರ್ ಧಾರವಾಡ ಬಹಳ ದೂರ ಆಗುತ್ತೆ ಕಲ್ಗಡಿಗೆ ಕೊಡಸ್ರಿ ಕಲ್ಗಡಿಗೆ ಕೊಡಿಸಿದ್ರೆ ಕೆಲಸ ಕಲ್ಗಡಿಗೆ ಬಹಳ ದೂರ ಆಗುತ್ತೆ ನಮ್ಮೂರಲ್ಲೇ ಕೊಡಸ್ರಿ ನಮ್ಮೂರ ಕೊಡಿಸಿ ಎರಡು ಕಿಲೋಮೀಟರ್ ದೂರ ನಮ್ಮ ಮನೆ ಅದು ನಾವು ಬಂದ್ಬಿಡುತ್ತಲ್ಲಿ ಜಿಂದಾಲ್ ಫ್ಯಾಕ್ಟರಿ ಇದೆ ಆ ಜಿಂದಾಲ್ ಫ್ಯಾಕ್ಟರಿ ಅಕ್ಕಪಕ್ಕ ಎಲ್ಲ ಹಳ್ಳಿಗಳು ಹುಡುಗ ವಿದ್ಯಾವಂತರಿದ್ದಾರೆ ಓದ್ಕಲ್ತಾರೆ ಡಿಗ್ರಿ ಮಾಡಿದ್ದಾರೆ ಡಬಲ್ ಡಿಗ್ರಿ ಮಾಡಿದ್ದಾರೆ ಗ್ರಾಜುಯೇಷನ್ ಮಾಡಿದರೆ ಎಲ್ಲ ತರದ್ದು ಹೈ ಎಜುಕೇನ್ ಹುಡುಗರು ಇದ್ದಾರೆ ನಮಗಲ್ಲಿರ್ತಕ್ಕಂಥ ಪೇರೆಂಟ್ಸ್ಗಳು ಬಂದ್ ಏನ್ ಹೇಳ್ತಾರೆ ಅಂತಂದ್ರೆ ಎಷ್ಟೇ ಕಷ್ಟ ಆಗಲಿ ಸರ್ ಈ ದಿನದಲ್ಲೇ ಕೆಲಸ ಕೊಡಿ ಅಂತ ಹೇಳ್ತಾರೆ ಜಿಂದಲೋಸಲ್ಲಿ ನಾವು ಮಕ್ಕಳನ್ನ ಓದಿಸಿದೀವಿ ಅಂತ ಕೇಳಿದ್ರೆ ಇಲ್ಲ ಸರ್ ಮನೆ ಹತ್ರ ಆಗುತ್ತೆ ಡಬಲ್ ಗ್ರಾಜ್ಯುಯೇಟ್ ಓದ್ಕಲ್ತವ್ರು ಅದಕ್ಕೆ ರಿಲೇಟೆಡ್ ಅಲ್ಲಿರ್ತಕ್ಕಂಥ ಇಂಡಸ್ಟ್ರಿಯಲ್ಲಿ ಕೂಡ ಓದಿದ್ರು ಕೂಡ ನಮಗೆಲ್ಲೇ ಕೆಲಸ ಬೇಕಂತಕ್ಕಂಥ ಈ ಮನಸ್ಥಿತಿ ಡೆವಲಪ್ ಆಗ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ ಅದಕ್ಕಾಗಿ ಇಲ್ಲಿರ್ತಕ್ಕಂಥ ತಂದೆ ತಾಯಿಗಳು ತಾವೆಲ್ಲ ಬಂದಿದ್ದಾರೆ ನೀವು ಯುವಕರಿದ್ರಿ ನಿಮ್ಗೆ ಇನ್ನ ಬೇಕಾದ್ರೆ ಇಲ್ಲಿ ಬಂದಿರ್ತಕ್ಕಂಥ ಇನ್ನ ಸ್ಕಿಲ್ಲಿಂಗ್ ಬೇಕು ಇನ್ನ ಸ್ಕಿಲ್ಲಿಂಗ್ ಬೇಕು ಇನ್ನ ಟ್ರೈನಿಂಗ್ ಮಾಡ್ಬೇಕಂತಂದ್ರೆ ನಮ್ ಫೌಂಡೇಶನ್ ಅಪ್ ಖಂಡಿತವಾಗಿಂಗ್ ಮಾಡಿಸ್ಕೊಡ್ತೀವಿ ಅದಕ್ಕೆ ನೀವು ಹೆಚ್ಚಿನ ಆಸಕ್ತಿ ತಗೋಬೇಕು ಇದು ಒಂದು ಸಣ್ಣ ಪ್ರಯತ್ನ ಇಲ್ಲಿ ಮಾಧ್ಯಮದವರು ಕೇಳ್ಬೋದೇನು ಸರ್ ಇಂಥ ಒಂದು ಉದ್ಯೋಗ ಮೇಳ ಮಾಡಿದ್ರಿ ಹೆಚ್ಚು ಜನ ಕೆಲಸ ಸಿಗುತ್ತೆ ಅಂತ ಕೇಳ ಕೇಳ್ತಾರೆ ಕೆಲಸ ಒಂದು ಉದ್ದೇಶನ ನಾವು ಯೋಗಿ ಮಾಡಿರ್ತಕ್ಕಂಥದ್ದು ಸಕ್ಸಸ್ ಎಷ್ಟಾಗದೆ ಗೊತ್ತಿಲ್ಲ ಎಷ್ಟು ಕೆಲಸ ಸಿಗುತ್ತೆ ಗೊತ್ತಿಲ್ಲ ಆದ್ರೆ ಈ ಕಂಪ್ನಿಗಳು ಏನು ರಿಕ್ವೈರ್ಮೆಂಟ್ ಇದೆ ಆ ರಿಕ್ವೈರ್ಮೆಂಟ್ ಮ್ಯಾಪಿಂಗ್ ಮಾಡಿದೀವಿ ಮ್ಯಾಪಿಂಗ್ ಮಾಡಿದ ಜೊತೆಗೆ ನಿಮ್ದೇನು ಸ್ಕಿಲ್ಸ್ ಇದೆ ಕೆಲವರು ಎಸ್ ಎಲ್ ಸಿ ಓದಿರ್ಬೋದು ಔಟ್ ಆಗಿರ್ಬೋದು ಯು ಸಿ ಸೆಕೆಂಡ್ ಪಾಸ್ ಪಾಸ್ ಡ್ರಾಪ್ ಔಟ್ ಆಗಿರ್ಬೋದು ಡಿಗ್ರಿ ಓದನ್ ಆಗಿರ್ಬೋದು ಜೊತೆಗೆ ಟೆಕ್ನಿಕಲ್ ಕೋರ್ಸಸ್ ಐ ಟಿ ಆಗಿರ್ಬೋದು ಡಿಪ್ಲೊಮಾ ಆಗಿರ್ಬೋದು ನರ್ಸಿಂಗ್ ಆಗಿರ್ಬೋದು ಡಿಗ್ರಿಗಳು ಓದಿದ್ರಿ ಆ ಸ್ಕಿಲ್ ಸೆಟ್ ಗಳಿಗೆ ಯಾವ ಕಂಪ್ನಿಗಳಿಗೆ ಹೇಳಿ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಟ್ಟಿದ್ದೀನಿ ಕೊಟ್ಟಿದ್ದೇವಲ್ಲ ಬಹಳ ಖುಷಿ ಏನಂತಂದ್ರೆ ಹೆಣ್ಮಕ್ಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇದೇ ನನ್ನ ಯಶಸ್ವಿ ಅಂತ ನಾನು ಈ ಸಂದರ್ಭಕ್ಕೆ ಬಯಸ್ತೀನಿ ನೀವು ಹೆಣ್ಮಕ್ಳು ಎಲ್ಲೇ ಕೆಲಸ ಸಿಗ್ಲಿ ನಮ್ ಫೌಂಡೇಶನ್ ಒಂದು ಫ್ರೀ ನಂಬರ್ ಕೊಟ್ಟಿರ್ತೀವಿ ನೀವು ಹೆದರಕ್ಕೆ ಹೋಗ್ಬೇಡಿ ನೀವು ಒಂದು ತಿಂಗಳ ಹೋಗಿ ಬನ್ನಿ ಸರಿ ಅನ್ಸಲ್ ಕೆಲಸ ಬಿಡಬಹುದು ನೀವು ಅಂದ್ರೆ ಮನಸ್ಥಿತಿಯಿಂದ ಹೋಗ್ಬೇಡಿ ಎಷ್ಟೇ ಕಷ್ಟ ಆದ್ರೂ ಅಲ್ಲಿ ಹೋದ್ಮೇಲೆ ಬೇರೆ ಸ್ಕಿಲ್ ಸೆಟ್ ನ ಕಲೀರಿ ಆ ನೀವು ಸ್ವಲ್ಪ ಸ್ಟ್ರಗಲ್ ಮಾಡ್ಬೇಕಾಗತ್ತೆ ಯಾಕಂದ್ರೆ ಈ ಒಂದು ಕಂಫರ್ಟ್ ನೀವು ಒಳಗೆ ಹೋದ್ಮೇಲೆ ಬೆಂಗಳೂರು ಆಗಿರ್ಬೋದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆದಂತ ಓದ್ ಸಂದರ್ಭ ಸ್ವಲ್ಪ ತೊಂದರೆ ಆಗ್ಬೋದು ಅನಾನುಕೂಲ ಆಗ್ಬೋದು ಆ ಕಂಪನಿ ಮ್ಯಾನೇಜ್ಮೆಂಟ್ ಜೊತೆಗೂ ನಾವು ಸಂಪುಟದಲ್ಲಿರ್ತೇವೆ ನಿಮ್ ಜೊತೆಗೂ ಸಂಪರ್ಕದಲ್ಲಿರ್ತೀವಿ ಏನೇ ತೊಂದರೆ ಆದ್ರೂ ನಮ್ಗೆ ಸಂಪರ್ಕದಲ್ಲಿರ್ವಿ ನಮ್ ಕೈ ಏನಾಗುತ್ತೆ ಅಷ್ಟು ನಿಮಗೆ ಸಾಧ್ಯದಾದ ಮಠದಲ್ಲಿ ನಾವು ನಿಮಗೆ ಸಹಾಯ ಮಾಡ್ತೇವೆ ಅಂತ ಹೇಳಿ ಇಚ್ಛೆ ಬಯಸ್ತೀವಿ ಹಂಗಾಗಿ